ಅನಕ್ಷರಸ್ಥರಿಗೆ ಇದನ್ನ ನಾನು ಹೇಳಿದೆ ಅಷ್ಟೇ.
ಮತ್ತೆ ನೀವು ಅನಕ್ಷರಸ್ಥರು
ಸದಸ್ಯರಿಗೆ ಅವಮಾನವಾಗುವಂತ ಬಹಳಷ್ಟು ಕೆಲವು ಕಾರ್ಯಕ್ರಮಕ್ಕೆ ಕರೆಯುವಂಥದ್ದಿಲ್ಲ. ನಮ್ಮ ಎಲ್ಲಿವರೆಗೆ ಮೊನ್ನೆ ನಮ್ಮ ತಾಲೂಕು ಪಂಚಾಯತ್ ಅಧ್ಯಕ್ಷರಿಗೆ ಒಂದು ಕಾರ್ಯಕ್ರಮವನ್ನು ಬಿಟ್ಟು ಅವರ ಹತ್ರವೇ ಒಂದು ಕಾರ್ಯ ಒಂದು ಕಾರ್ಯಕ್ರಮ ಆಗಿ ಹೋಗಿದೆ, ಮಾಹಿತಿ ಕಾರ್ಯಕ್ರಮ. ತಾಲೂಕು ಪಂಚಾಯತ್ ಅಧ್ಯಕ್ಷರನ್ನೇ ಹೇಳಲೇ ಇಲ್ಲ, ಬಾಕಿಯವರೆಲ್ಲ ಬಂದಿದ್ರು, ತಾಲೂಕು ಪಂಚಾಯತ್ ಅಧ್ಯಕ್ಷರ ಕಾರ್ಯಕ್ರಮಕ್ಕೆ ಕರೀಲೇ ಇಲ್ಲ. ಹೀಗಾಗಿ ಎಲ್ಲಿ ಇಂಥದ್ದೆಲ್ಲ ಕಾರ್ಯಕ್ರಮ ಆಗ್ತಾ ಇದೆ, ಅವರು ಮುಖ್ಯವಾಗಿ ಅಲ್ಲಿ ನೋಡಲ್ ಅಧಿಕಾರಿಯವರಿಗಾಗ್ಲಿ ಅಥವಾ ಪಿ ಡಿ ಒದವರಾಗ್ಲಿ ಒಂದು ಸ್ವಲ್ಪ ನಿಮ್ಮ ಅಧಿಕಾರಿ ವರ್ಗದಲ್ಲಿ ಸ್ವಲ್ಪ ನಿಯಂತ್ರಣವನ್ನು ಮಾಡಬೇಕಂತ ನಾನು ಕೇಳ್ಕೊಳ್ತೇನೆ.
ಸರ್, ಮಾಹಿತಿಯನ್ನ ತರಬೇತಿಯನ್ನ ತಾವು ಕೊಟ್ಟಿದ್ದೀವಿ, ನಾನು ಕೊಟ್ಟಿದ್ದೀವಿ, ತಾವು ಸಹ ಹೇಳಿದ್ದೀರಿ ಅದರ ಬಗ್ಗೆ. ಇಷ್ಟಾಗಿಯೂ ಕೂಡ ಇಂಥ ಅವಘಡಗಳು ಸಂಭವಿಸಿದೆ ಅಂತಂದ್ರೆ ಸಂಬಂಧಪಟ್ಟಿರ್ತಕ್ಕಂಥವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ನಾನು ಮೇಲಾಧಿಕಾರಿಗಳಿಗೆ ಖಂಡಿತವಾಗಿಯೂ ನಾನು ಶಿಫಾರಸು ಮಾಡ್ತೇನೆ. ಯಾಕಂದ್ರೆ ಇದು ನೋವು ನಂಗೂ ನೋವಾಗ್ತದೆ, ತಾಲೂಕು ಪಂಚಾಯತಿಗೆ ಒಂದು ಅಗೌರವ ಆಗ್ತದೆ ಅಂತಕ್ಕಂಥ ನೋವಾಗ್ತದೆ. ಆದ್ರೆ ಅದಕ್ಕಿಂತ ನನಗೇನಾಗ್ತದೆ, ನಿನ್ನ ಅಧ್ಯಕ್ಷ ಹತ್ರ ಮಾತಾಡಿದಾಗ ಅಧ್ಯಕ್ಷ ಹೇಳಿದ್ರು, ಇಲ್ಲ ನಾವು ಬಂದವರಿಗೆ ಗೌರವಯುತವಾಗಿ ಕರೆದ್ವಿ, ಹೂ ಕೊಟ್ವಿ, ಮತ್ತೆ ಕೂಲಿ ಕೇಳಿದ್ವಿ, ಅದು ಮುಂಚೆನೆ ಕೂತವ್ರನ್ನ ಹೇಗೆ ಹೇಳ್ಸೋದು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಕರೆಯಕ್ಕಾಗ್ಲಿಲ್ಲ ಸರ್. ಖಂಡಿತವಾಗಿಯೂ ನಮಗೆ ಅಗೌರವ ಮಾಡಿಲ್ಲ, ಅವ್ರನ್ನ ಪ್ರೀತಿಯಿಂದಲೇ ಮಾತನಾಡ್ಸಿದ್ವಿ. ಐದು ನಿಮಿಷ ಕೂತ್ರು ಹೊರಗೆ ಎದ್ದು ಹೋಗಿದ್ದಾರೆ. ಆ ತಕ್ಷಣಕ್ಕೆ ನಾನು ವಿಡಿಯೋಗೆ ಫೋನ್ ಮಾಡಿ ಮಾತನಾಡಿದ್ದೇನೆ, ಖಂಡಿತವಾಗಿ ಮಾಡ್ತೇನೆ.
ನಾವು ಅಲ್ಲಿಂದ ಎದ್ದು ಹೋಗಿದ್ದೆವು ಸತ್ಯ. ಯಾಕಂದ್ರೆ ನಮ್ಗೆ ಅಲ್ಲಿ ಅಲ್ಲಿ ಇಡಬೇಕಿತ್ತು. ನಾನು ಪ್ರಿಪೇರ್ಡ್ ಆಗಿ ಹೋಗಿದ್ದೇನೆ.
ಬೆಳಕು ಹೆಜ್ಜೆ ಮಾಡಿ ಮತ್ತೆ ತೆರಳುವುದು. ಯಾಕಂದ್ರೆ ಈ ಗ್ರಾಮ ಸಭೆಗಳಲ್ಲಿ ತಾಲೂಕು ಪಂಚಾಯತ್ ಸದಸ್ಯರು ಆ, ಹೋಗ್ಬೇಕಾ ಬೇಡ ಅಂತ ಹೇಳೋದು, ಅಲ್ಲಿ ಹೋಗ್ಬೇಕಾ ಅಥವಾ ತಾಲೂಕು ಪಂಚಾಯತ್ ಸಭೆಗೆ ಬರ್ಬೇಕಾ ಅಂತೇಳಿ. ಯಾಕಂದ್ರೆ ಇಡೀ ತಾಲೂಕು ಪಂಚಾಯತಿನ ವ್ಯವಸ್ಥೆಯಲ್ಲಿ ಗ್ರಾಮ ಸಭೆಗೆ ಹೆಚ್ಚಿನ ಮಹತ್ವ ಇರುವಂಥದ್ದು. ಇದು ಪ್ರತಿ ಸಾರಿ ನಾವು ಎಲ್ಲರೂ ಕೂಡ ಒತ್ತಿ ಹೇಳ್ತಾರೆ. ಆದ್ರಿಂದ ಈಗ ಏನೋ ತಪ್ಪಾಗಿದೆ, ಮುಂದಿನ ಸಾರಿಯಾಗಿ ಗ್ರಾಮ ಪಂಚಾಯತ್ ತಾಲೂಕು ಪಂಚಾಯತ್ ಸಭೆ ಇರುವ ದಿವಸ ಯಾವುದೇ ಒಂದು ಗ್ರಾಮ ಪಂಚಾಯತಿನ ಗ್ರಾಮ ಸಭೆಯನ್ನು ಮಾಡಬಾರ್ದು ಅಂತ ಹೇಳುವ ಒಂದು ಸೂಚನೆಯನ್ನ ಎಲ್ಲಾ ಪಂಚಾಯತ್ನವರಿಗೆ ಕೊಡ್ಬೇಕಂತೇಳಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ.
ನಾವು ಇವುಗಳನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ, ಸ್ಥಳೀಯವಾಗಿ ಇರ್ತಕ್ಕಂಥ ಅನಿವಾರ್ಯತೆಗಳನ್ನು ಬದಲಾವಣೆ ಆಗಿರ್ಬೋದು. ಬಟ್ ನಾವು ಇಲ್ಲಿಂದ ದಿನಾಂಕಗಳನ್ನು ಸಹ ನಿಗದಿ ಮಾಡಿ ಕೊಟ್ಟಿದ್ದೀವಿ ಅವರಿಗೆ. ಯಾವ ದಿನಾಂಕ ನೀವು ಗ್ರಾಮ ಸಭೆಗಳನ್ನ ಮಾಡಬೇಕು, ಕ್ರಮ ದಿನಾಂಕಗಳನ್ನ ಸ್ಪ್ಲಿಟ್ ಮಾಡಿ. ಹಿಂದೆ ದೇವದಾಸ್ ಹೆಬ್ಬಾರ್ ಸರ್ ಅಧ್ಯಕ್ಷ ಇದ್ದಾಗ ಕೂಡ ಈ ಬಗ್ಗೆ ನಾವು ಮಾಡಿದ್ವಿ. ಕೆಲವು ಕಡೆ ಆಗಿದ್ದನ್ನ ಇಮಿಡಿಯೇಟ್ ಆಗಿ ನಾವು ಗಮನಕ್ಕೆ ತಂದಿದ್ವಿ.
ನಾನು ಹೇಳಿದ ಯಾಕಂದ್ರೆ.
ಏನೋ ಒಂದು ಕಾನೂನು ಸಹ ಕೊಡಿ ಅಂತ ಹೇಳೋದು, ಸುಳ್ಳು ಸರ್ಟಿಫಿಕೇಟ್ ಕೊಡಿ ಅಂತ ಹೇಳೋದು, ಇದೆಲ್ಲ ಮಾಡೋದು ನಾವೇ ದೋಡೋದು ಸರ್ಕಾರದವರ ನಿಂತ. ಅದರಿಂದ ಇನ್ಕಮ್ ಸರ್ಟಿಫಿಕೇಟ್ ಅಗತ್ಯ ಇಲ್ಲ. ಕೆಲವೊಂದು ಮಾನದಂಡ ಹಾಕಿದ್ದಾರೆ, ಅದು ಹದಿನಾಲ್ಕು ಮಾನದಂಡ. ಅದಕ್ಕೆ ಆ ಮಾನದಂಡಕ್ಕೆ ಅನುಸಾರವಾಗಿ ಯಾರೆಲ್ಲ A P L to B P L ಬರ್ಲಿಕ್ಕೆ ಆಗುತ್ತೆ, ದಯವಿಟ್ಟು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಆದಷ್ಟು ಬಡವರು, ಎ ಪಿ ಎಲ್ ನಲ್ಲಿರುವಂತಹ ಬಡವರಿಗೆ ಬಿ ಪಿ ಎಲ್ ಕಾರ್ಡ್ ದೊರಕಿಸ್ಕೊಡ್ಲಿಕ್ಕೆ ತಾವೆಲ್ಲರೂ ವಿಶೇಷವಾದ ಶ್ರಮವನ್ನು ವಹಿಸಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ತಿದ್ದೇನೆ. ಮತ್ತೆ ಎಲ್ಲ ಪಿ ಡಿ ಎಗಳು ಮತ್ತೆ ಆಹಾರ ಇಲಾಖೆ ಅಧಿಕಾರಿಗಳು, ವಿ ಎಗಳು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ, ಅಕ್ಕಿ ನಿಮ್ಮ ಕೈಯಿಂದ ಕೊಡೋದಿಲ್ಲ, ಸರ್ಕಾರ ಕೊಡೋದು. ಹಾಗಾಗಿ ಆ ಬಿ ಪಿ ಎಲ್ ಕೊಡ್ಲಿಕ್ಕೆ ಸ್ವಲ್ಪ ಹಿಂದೆ ನೋಡೋದು, ಮುಂದೆ ನೋಡೋದು, ಹಾಗೆ ಮಾಡೋದು, ಹೀಗೆ ಮಾಡೋದು ದಯವಿಟ್ಟು ಮಾಡಬೇಡಿ. ಬಡವರಿಗೆ ಸಹಾಯ ಆಗುವಂಥದ್ದನ್ನು ದಯವಿಟ್ಟು ಮಾಡಿ ಅಂತ ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಮತ್ತೆ ಅರವತ್ತು ಪರ್ಸೆಂಟ್ ಎ ಪಿ ಎಲ್, ನಲವತ್ತು ಪರ್ಸೆಂಟ್ ಬಿ ಪಿ ಎಲ್. ಇದನ್ನು ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೆ. ನಮ್ಮಲ್ಲಿ ಬಹಳ ಸ್ಟ್ರಿಕ್ಟ್ ಆಗಿ ಮಾಡಿದ್ದಾರೆ ಆಫೀಸರ್ಸ್ ಎಲ್ಲ, ಬಿ ಪಿ ಎಲ್ ಕೊಡದೆ ಎಲ್ಲ ಹೇಳ್ದು ಹಾಗೆ ಮಾಡಿ ಹೀಗೆ ಮಾಡಿ ಎಲ್ಲ ನೀವೆಲ್ಲ ಬಹಳ ದೊ- ಇಲ್ಲಿ ಬಹಳ ಸ್ಟ್ರಿಕ್ಟ್ ಆಗಿ ಮಾಡಿದ್ರಿಂದ ನಮ್ಮಲ್ಲಿ ಬರೀ ನಲವತ್ತು ಪರ್ಸೆಂಟ್. ಘಟ್ಟದ ಮೇಲೆ ಒಂದೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತೊಂಬತ್ತು ಪರ್ಸೆಂಟ್ ಬಿ ಪಿ ಎಲ್. ನಾನು ಕೆಲವು ಶಾಸಕರು ಮೊನ್ನೆ ಸದನದಲ್ಲಿ ಹೇಳಿದ್ರು, ತೊಂಬತ್ತು ಪರ್ಸೆಂಟ್ ಮತದಾರರಿಗೆ ಬಿ ಪಿ ಎಲ್ ಇದೆ, ಹತ್ತು ಪರ್ಸೆಂಟ್ ಮಾತ್ರ ಎ ಪಿ ಎಲ್ ಇದೆ. ಹಾಗಾಗಿ ಅವರಿಗೆ ಎ ಪಿ ಎಲ್ ಅವರಿಗೆ ಅಕ್ಕಿ ಸಿಗದಿದ್ರು ಅವ್ರಿಗೆ ಬೇಸರಿಲ್ಲ. ಈಗ ಎ ಪಿ ಎಲ್ ನವರಿಗೆ ಅಕ್ಕಿ ಸಿಗಬೇಕಿದ್ರೆ ಮೊದಲು ನೀವು ಎ ಪಿ ಎಲ್ ನಲ್ಲಿ ಅಕ್ಕಿ ಯಾರು ಕೇಳ್ತಾರೆ ಅವ್ರು ಬಡವರು ಅಂತ ಲೆಕ್ಕ, ಅವರನ್ನು ಬಿ ಪಿ ಎಲ್ ಸೇರಿಸಿ. ಬಿ ಪಿ ಎಲ್ ಸೇರಿಸಿದಾಗ ಅವ್ರಿಗೆ ಹತ್ತು ಕೆಜಿ ಅಲ್ಲ ಮೂವತ್ತು ಕೆಜಿ ಅಕ್ಕಿ ಸಿಗುತ್ತೆ. ದಯವಿಟ್ಟು ಯಾರು ನಿಮ್ಮ ಹತ್ರ ಅಕ್ಕಿ ಇಲ್ಲ ನಮಗೆ ಎ ಪಿ ಎಲ್ ಕಾರ್ಡ್ ಅಂತ ಹೇಳ್ತಾರೆ, ಸುಮ್ಮನೆ ಆ ಪಕ್ಕ ಕಾಂಗ್ರೆಸ್ನವ್ರು ತೆಗೆದು ಹಾಕಿದ್ರು ಅದು ಹಾಕಿದ್ರು ಅಂತ ರಾಜಕಾರಣ ಮಾಡೋದಕ್ಕಿಂತ ದಯವಿಟ್ಟು ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ತೆಗೆಸಿಕೊಡುವ ಪುಣ್ಯವನ್ನ ಕಟ್ಕೊಳ್ಳಿ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳುತ್ತಾ, ಆ ಅಧಿಕಾರಿಗಳು.